ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ತುಂಬ ಚೆನ್ನಾಗಿರೋ ಕಥೆನ ಹೇಳ್ತಾ ಇದ್ದೀನಿ. ತಾವು ಮಾಡಬೇಕಾದ್ದು ಇಷ್ಟೇ. ಕತೆ ಕೇಳೋಕ್ಕೂ ಮೊದಲೇ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡದಿದ್ರು ಲೈಕ್ ಕೊಡಿ, ಕಮೆಂಟ್ ಹಾಕೋರು ಕಮೆಂಟ್ ಹಾಕಿ, ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ನನಗೆ ತಿಳಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇವಾಗ ಕತೆ ಶುರು ಹಚ್ಕೊಳ್ಳೋಣ. ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿಯರು ಇರ್ತಾರೆ. ಕೈಲಾಸ ಪರ್ವತದಲ್ಲಿ ಇರಬೇಕಾದ್ರೆ ಪಾರ್ವತಿಗೆ ಕೈಲಾಸ ಪರ್ವತ ಬೇಜಾರು ಅನಿಸುತ್ತೆ. ಆಗ ಶಿವನ ಕುರಿತು ಕೇಳ್ತಾಳೆ, ಸ್ವಾಮಿ, ಕೈಲಾಸ ಪರ್ವತದಲ್ಲಿ ಇದ್ದಿದ್ದು ಬೇಜಾರಾಗ್ತದೆ, ಭೂಲೋಕಕ್ಕೆ ಹೋಗೋಣವೆ, ಅಲ್ಲಿ ಜನಸಾಮಾನ್ಯರನ್ನು ನೋಡಿಕೊಂಡು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಸಂತಸ ಪಟ್ಕೊ ಬರ್ಬೋದು ಅಂತ ಕೇಳ್ತಾಳೆ. ಶಿವ ಉಸ್ನೇಗ ನಗದ್ಬಿಟ್ಟು, ಆಯಿತು ದೇವಿ, ಹೋಗೋಣ ಬಿಡು, ನೀನು ಕೇಳೋದು ಹೆಚ್ಚೋ ನಾವು ಹೋಗೋದು ಹೆಚ್ಚೋ, ಹೋಯ್ತು ಹೋಗೋಣ ಅಂದ್ಬಿಟ್ಟು ಹೇಳಿ ಒಪ್ಕೋತಾನೆ. ಶಿವ ಪಾರ್ವತಿ ಇಬ್ಬರೂ ಒಂದು ಸುಂದರವಾದ ದಟ್ಟವಾದ ಕಾಡಿನ ಮಧ್ಯೆ ಇಳುತ್ತಾರೆ. ಆ ಕಾಡಿನಲ್ಲಿ ಮರ ಗಿಡಗಳು ಭಾಳ ತಂಪಾದ ವಾತಾವರಣ, ಹಸಿರು ಹುಲ್ಲುಗಳು ತುಂಬ ಹೇರಳವಾಗಿ ಬೆಳೆದಿದ್ದಾವೆ. ಆ ಹುಲ್ಲಿನ ಮೇಯಲಿಕ್ಕೆ ಗೋಮಾತೆಗಳೆಲ್ಲ ಬಂದಿದ್ದಾವೆ. ಶಿವ ಒಂದು ದೊಡ್ಡ ವೃಕ್ಷದ ಅಡಿಯಲ್ಲಿ ಕೂತ್ಕೊಂಡು ಅವನ ಒಂದು ಧ್ಯಾನದಲ್ಲಿ ಮುಳುಗಿದಾಗ ಅದೇ ಕಾಡಿನಲ್ಲಿ ಹುಲ್ಲು ಸೊಪ್ಪು ಮೇಯಕ್ಕೆ ಬಂದಿರುವಂಥ ಗೋಮಾತೆಗಳು ಎಲ್ಲ ನೋಡ್ಬಿಟ್ಟು ಶಿವನ ದರ್ಶನ ಪಡಿತವೆ. ಅದರಲ್ಲಿ ಒಂದು ಗೋಮಾತೆ ಶಿವನ ಮುಂದಕ್ಕೆ ಬಂದ್ಬಿಟ್ಟು, ಧನ್ಯೋಕ್ತಿ ಶಿವ, ನಾನು ನಿನ್ನನ್ನು ಸುಮಾರು ದಿನ ನೋಡಬೇಕು, ನಿನ್ನ ದರ್ಶನ ಭಾಗ್ಯ ಪಡಿಬೇಕು ಅಂಥೇಳಿ ನನಗೆ ತುಂಬ ಆಸೆಗಿತ್ತು, ಆ ಭಾಗ್ಯ ಇವತ್ತು ಬಂದಿದೆ ನನಗೆ, ಧನ್ಯೋಕ್ತಿ ಅಂದ್ಬಿಟ್ಟು ಹೇಳಿ ಕೈ ಮುಗಿದ್ಬಿಟ್ಟು ಹೇಳುತ್ತೆ. ಅದಕ್ಕೆ ಶಿವ ತಾನು ಕತ್ತಳ್ಳಾಡ್ಸ್ಕೊಂಡು ಇರ್ತಾನೆ. ಆವಾಗ ಗೋಮಾತೆ, ಶಿವ, ನಾನು ನಿಮ್ಮಲ್ಲಿ ಒಂದು ಕೋರಿಕೆ ಇದೆ, ಅದನ್ನು ಕೇಳಬೇಕು ಅಂತ ಇದ್ದೀನಿ, ತಮಗೆ ಬೇಜಾರಿಲ್ಲ ತಾನೇ ಅಂತ ಕೇಳುತ್ತೆ ಗೋಮಾತೆ, ಹಸು ಹಸು. ಆಗ ಶಿವ ಹೇಳ್ತಾನೆ, ಸಂಕೋಚ ಬೇಡ ಗೋಮಾತೆ, ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ಅದನ್ನು ತಿಳ್ಕೊ, ನಾನು ಅದಕ್ಕೆ ಉತ್ತರ ಕೊಡಬಲ್ಲೆ ಅಂತ ಶಿವ ಹೇಳ್ತಾನೆ. ಆಗ ಗೋಮಾತೆ, ಶಿವ, ಭೂಮಿಯಲ್ಲಿರುವಂಥ ಎಲ್ಲ ಮನುಷ್ಯರು, ಪ್ರಾಣಿಗಳು ಒಂದಲ್ಲ ಒಂದು ರೀತಿ ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ. ಕೆಲವ್ರಿಗೆ ಹೊಟ್ಟೆಗಿದ್ರೆ ಬಟ್ಟೆಗಿರಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿರಲ್ಲ ಅಂತ ನಿರ್ಗತಿಕರು ಇರ್ತಾರೆ. ಕೆಲವರು ಅಗರ್ಭ ಶ್ರೀಮಂತರು ಇರ್ತಾರೆ. ನೀನು ಸೃಷ್ಟಿಕರ್ತ, ನೀನು ಯಾಕೆ ಈ ತಾರತಮ್ಯ ಮಾಡಿದೆ? ಇವರು ಭೂಮಿ ಮೇಲೆ ಹುಟ್ಟಿರೋದೇ ತಪ್ಪೋ, ಇಲ್ಲ ಅವರು ದೊಡ್ಡ ಮನುಷ್ಯರುಗಳು ಅವರು ಸೃಷ್ಟಿ ಮಾಡದೆ ನಿಮ್ಮ ತಪ್ಪು? ಅವರು ದೊಡ್ಡವರು ದೊಡ್ಡವರಾಗಿ ಉಳಿತವ್ರೆ, ಬಡವರು ಬಡವರಾಗಿ ಉಳಿತವ್ರೆ, ಯಾಕೆ ಈ ಥರ ಭೇದ ಭಾವ ಮಾಡಿದೆ ಅಂತ ಕೇಳುತ್ತೆ. ಅದಕ್ಕೆ ಶಿವ ಅಲ್ಲೂ ಉಸ್ನೆಗ ನೆಗೆದು, ಸರಿಯಾಗಿರೋ ಪ್ರಶ್ನೆನೇ ಕೇಳಿದೆ ಗೋಮಾತೆ, ಇದಕ್ಕೆ ನಾನು ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತೀನಿ ಕೇಳು. ಆ ಉತ್ತರನ ಒಂದು ಕತೆ ರೂಪದಲ್ಲಿ ಕೇಳಿ ಹೇಳ್ತೀನಿ ಕೇಳು ಅಂದ್ಬಿಟ್ಟು ಹೇಳಿ ಕತೆ ಶುರು ಹಚ್ಕೊಡುತ್ತೆ. ಯಾರು? ಶಿವ. ಆಂಧ್ರ ಪ್ರದೇಶದಲ್ಲಿ ನಡೆದ ಒಂದು ಸತ್ಯ ಘಟನೆನ ಶಿವ ಹೇಳ್ತಾನೆ. ಆಂಧ್ರ ಪ್ರದೇಶದಲ್ಲಿ ಒಬ್ಬ ರಾಜು ಅಂತ ಇರ್ತಾನೆ. ಅವನು ವ್ಯಾಪಾರ ಜೀವನ ಮಾಡಿಕೊಂಡೇ ಇರ್ತಾನೆ. ಅವನಿಗೆ ಇಬ್ಬರು ಗಂಡು ಮಕ್ಕಳಿದ್ದಾವೆ. ಅವನ ಮಾತು ಭಾಳ ತೂಕ ಇದೆ, ಒಳ್ಳೆ ಶ್ರಮಜೀವಿ. ಒಟ್ಟಾರೆ ಅವನು ಒಂದು ಶ್ರೀಮಂತರ ಗುಂಪಿನಲ್ಲಿ ಇದ್ದಾನೆ. ಆ ಶ್ರೀಮಂತನ ಗುಂಪಿನಲ್ಲಿ ಇರಬೇಕಾದ್ರೆ ಅವನ ತ್ಯಾಗ, ಅವನ ಪರಿಶ್ರಮ ಇವೇ ಕಾರಣ. ಸರಿ, ಹಿಂಗೆ ಇರಬೇಕಾದ್ರೆ ಕಾಲಕ್ರಮೇಣ ರಾಜುಗೆ ವಯಸ್ಸಾಗತ್ತೆ. ಮಕ್ಕಳುಗಳಿಗೆ ಇಬ್ಬರಿಗೂ ಲಕ್ಷ್ಮೀ ಸರಸ್ವತಿ ಅನ್ನೋ ಸೊಸೆಯರನ್ನ ತಂದು ಇವರಿಬ್ಬರು ಗಂಡು ಮಕ್ಕಳುಗಳಿಗೆ ಮದುವೆ ಮಾಡಿ ಇರಿಸ್ಕೊಂಡು ಆರಾಮಾಗಿ ಜೀವನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆವಾಗ ರಾಜುಗೆ ಕಾಲಕ್ರಮೇಣ ವಯಸ್ಸಾಗಿರ್ತದೆ. ಆಗ ತನ್ನ ಮಕ್ಕಳಿಬ್ಬರನ್ನು ಕರೆದು, ಮಕ್ಕಳೇ ಬನ್ನಿ ಇಲ್ಲಿ, ನನಗೆ ವಯಸ್ಸಾಗಿದೆಯಪ್ಪ, ನಿಮಗೆ ಜವಾಬ್ದಾರಿ ಕೊಟ್ಟು ನಾನು ನೆಮ್ಮದಿಯಾಗಿರಬೇಕು ಅಂತ ಮಾಡ್ಕೊಂಡಿದ್ದೀನಿ, ನಿಮ್ಮ ಅಭಿಪ್ರಾಯದಲ್ಲಿ ಏನಿದೆ ಹೇಳಿ ಅಂತ ಕೇಳ್ತಾನೆ. ಆವಾಗ ಗಂಡು ಮಕ್ಕಳಿಬ್ಬರೂ, ಅಪ್ಪ ಇದುವರೆಗೆ ನೀವು ಮಾಡಿರೋ ಸಾಕು, ಇನ್ನು ನಾವು ನೋಡ್ಕೋತೀವಿ ಅಂತೇಳಿ ಗಂಡು ಮಕ್ಕಳು ಹೇಳ್ತಾರೆ. ಅದರಲ್ಲಿ ಚಿಕ್ಕ ಸೊಸೆನವಳು ಭಾಳ ಭಕ್ತಿ ಭಾವ, ವಿಷ್ಣು ಪ್ರಿಯೆ, ಸದ್ಯದಲ್ಲಿ ಲಕ್ಷ್ಮೀ ದೇವರ ಒಂದು ಭಕ್ತಿ ಜಾಸ್ತಿ. ಅವಳು ಚಿಕ್ಕ ಸೊಸೆ ಮದುವೆ ಮಾಡ್ಕೊಂಡು ಬಂದಮೇಲೆ ಮನೆ ತುಂಬ ತುಂಬಿ ತುಳ್ಕಾಡ್ತಾಯಿದೆ ಐಶ್ವರ್ಯ, ಭಾಳ ಸಂತೋಷವಾಗಿದ್ದಾರೆ. ಅವರನ್ನು ನೋಡಿ ಊರು ಜನ ಎಲ್ಲ ಒಟ್ಟ ಹುರ್ಕೋತಾ ಇದ್ದಾರೆ. ಈ ರಾಜವನವನು ಭಾಳ ಮುಂದುವರೆದು ಬಿಟ್ಟ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ನಾವೆಲ್ಲ ಲೆಕ್ಕಕ್ಕೆ ಬರಲ್ಲ, ಯಾರು ದಂಡಕ್ಕೂ ಹೋಗ್ದೇನೆ ಇವನು ಆರಾಮಾಗಿ ಜೀವನ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತೇಳಿ ತುಂಬ ಊರಿನವ್ರಿಗೆಲ್ಲ ಹೊಟ್ಟೆ ಕಿಚ್ಚು ಇರ್ತದೆ. ಇವನು ಹೇಗಾದರೂ ಮಾಡಿ ಇವನ ಕಾಲು ಎಳೆದು ಬೀಳಿಸ್ಬೇಕು ಅಂತ ಸುಮಾರು ಜನ ಕಾಯ್ತಾ ಇರ್ತಾರೆ. ಆದರೂ ರಾಜು ಏಟು ಸಿಕ್ಕಿರಲ್ಲ. ಯಾಕಂತಂದರೆ ಇವರ ಮನೆಯಲ್ಲಿ ಚಿಕ್ಕ ಸೊಸೆ ಇದ್ದಾಳಲ್ಲ, ವಿಷ್ಣು ಭಕ್ತೆ ಮತ್ತು ಲಕ್ಷ್ಮೀ ಪ್ರಿಯೆ, ಇವಳ ಒಂದು ಭಕ್ತಿ ಮನೆಯಲ್ಲಿ ಆ ಥರ ಕಾಪಾಡ್ಕೊಂಡು ಹೋಗ್ತಾ ಇರ್ತದೆ. ಆವಾಗ ಜನಗಳೆಲ್ಲ ಸೇರ್ಕೊಂಡು ಅವ್ರದ್ದೇ ಆದಂಥ ರಾಜುವಿನ ಗುರುಗಳಾದಂಥ ಧರ್ಮಶಾಸ್ತ್ರಿಗಳು ಒಬ್ಬರು ಇರ್ತಾರೆ. ಆ ಧರ್ಮಶಾಸ್ತ್ರಿಗಳಿಗೆ ಊರು ಜನ ಎಲ್ಲ ಹೋಗಿ ಪಿನ್ ಹೊಡಿತಾರೆ. ಏನು ಹೊಡಿತಾರೆ? ರಾಜು ಅನ್ನೋನು ತುಂಬ ಶ್ರೀಮಂತನಾಗಿದ್ದಾನೆ, ನಿಮ್ಮ ಒಂದು ಪೂಜೆ ಪುರಸ್ಕಾರಕ್ಕೂ ಬರ್ತಾ ಇಲ್ಲ, ಆ ಲೆವೆಲ್ ಇದ್ದಾನೆ, ಏನಾದರೂ ಮಾಡಿ ಅವನು ನಿಮ್ಮ ಹತ್ರಕ್ಕೆ ಬರಬೇಕು, ಆ ಥರ ಮಾಡಿ ಗುರುಗಳೇ ಅಂತೇಳಿ ಈ ಊರಿನ ಜನಗಳು ಆ ಗುರುಗಳ ತಮಕೆ ಹೋಗಿ ಕೇಳ್ತಾರೆ. ಆವಾಗ ಅವನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ಆವಾಗ ಇನ್ನೂ ಗುರುಗಳಿಗೆ ತಲೆಗೆ ಚೆನ್ನಾಗಿ ಕೆಟ್ಟ ಬುದ್ಧಿಗಳನ್ನೆಲ್ಲ ತುಂಬ್ತಾರೆ ಊರು ಜನಗಳು. ಏನಂತ, ಸ್ವಾಮಿ ನಾವು ಒಳ್ಳೇದಕ್ಕೆ ನಿಮ್ಮ ಒಳ್ಳೇದು ಕೇಳ್ತಾ ಇದ್ದೀವಿ, ನಿಮ್ಮ ಹೊಟ್ಟೆ ಬಟ್ಟೆ ನಡೆಯೋದು ಹೆಂಗೆ? ಅವನು ಅಲ್ಲೇ ಇದ್ದರೆ ನಾಲ್ಕು ಕಾಸು ಒಂದು ಒಪ್ಪತ್ತಿನ ಕೂಳಿಗಾದರೂ ನಿಮ್ಗೆ ಹೆಂಗೆ ಬರೋದು? ಆದ್ದರಿಂದ ನಿಮ್ಮನ್ನು ಅಚ್ಚುಕಟ್ಟಾಗಿ ಗಮನಿಸ್ಕೊತಾ ಇದ್ದರೆ ನೀವೇನು ತೊಂದರೆ ಕೊಡಬೇಡಿ, ನಿಮ್ಮ ದಂಡಿಕೆ ಬರ್ತಾ ಇಲ್ಲ ಅವನು, ಆದ್ದರಿಂದ ನೀವು ಏನಾದರೂ ಒಂದು ನಿಮ್ಮ ಕೈಲಾದಂಥ ಒಂದು ಕೆಟ್ಟ ಬುದ್ಧಿಗಳಿದ್ದರೆ ಪ್ರಯೋಗ ಮಾಡಿ ಅಂತ ಕೇಳ್ಕೊತಾರೆ. ಆಗ ಇವನ ಕೈಲಿ ಏನೋ ಅಂತ ಕೆಟ್ಟ ಬುದ್ಧಿಗಳಲ್ಲ ಇರಲ್ಲ. ಇವನ ಗುರುಗಳು ಒಬ್ಬರು ಇರ್ತಾರೆ. ಆ ಗುರುಗಳ ಹೆಸರು ಸದಾಶಿವ ಶಾಸ್ತ್ರಿಗಳು ಅಂತ ಒಬ್ಬರು ಇರ್ತಾರೆ. ಆವಾಗ ಸದಾಶಿವ ಶಾಸ್ತ್ರಿ ತಮ್ಮಗಳಿಗೆ ಹೋಗ್ಬಿಟ್ಟು ಅವನು ಇವನ ಕಷ್ಟ ಸುಖಗಳೆಲ್ಲ ಹೇಳ್ತಾನೆ. ರಾಜುವನವನು ಊರಿಗೆ ಮುಖಂಡ, ಚೆನ್ನಾಗಿ ಅದ್ದೂರಿಯಾಗಿ ಜೀವನ ಮಾಡ್ತಾಯಿದ್ದಾನೆ. ಅವನು ನಾವು ಅಂದರೆ ಕೇವಲವಾಗಿದ್ದೀವಿ, ನಮ್ಮ ಹೊಟ್ಟೆ ಬಟ್ಟೆ ತುಂಬೋದು ಹೆಂಗೆ? ನಾವು ಗುರುಗಳು, ನಮ್ಮ ಒಂದು ಲೆಕ್ಕಕ್ಕೆ ಇಟ್ಕೊಂಡಿದೆ ಅವನು ಜೀವನ ಮಾಡ್ತಾಯಿದ್ದಾನೆ, ಅವನು ಯಾವ್ದಾರು ಥರದಲ್ಲಿ ತೊಂದರೆ ಕೊಡಿ ಗುರುಗಳೇ ಅಂದ್ಬಿಟ್ಟು ಹೇಳಿ ಈ ಗುರುಗಳೋಗಿ ಆ ಗುರುಗಳನ್ನ ಕೇಳ್ತಾರೆ. ಅದಕ್ಕೆ ಆ ಗುರುಗಳು ತಲೆ ಕೆಡಿಸ್ಕೊಳ್ಳಲ್ಲ. ಯೋಗಿ ತಂದು ಯೋಗಿಗೆ, ಜೋಗಿ ತಂದು ಜೋಗಿಗೆ ಅಂದ್ಬಿಟ್ಟು ಹೇಳಿ ಸುಮ್ಮನಿಗಿರ್ತಾರೆ. ಅಂತೂ ಇಂತೂ ಆ ಊರಿನ ಜನರು ಈ ಗುರುಗಳಿಗೆ, ಸಣ್ಣ ಗುರುಗಳಿಗೆ ಹೇಳಿದ್ರಲ್ಲ, ಆ ಮಾತಂತೆ ಇವನು ಪುನಃ ಪ್ರೆಜರ್ ಮಾಡ್ತಾರೆ. ಆಗ ಸದಾಶಿವ ಗುರುಗಳು ಒಂದು ಚೂರು ತಲೆ ಕೆಡಿಸ್ಕೋತಾರೆ. ಏನು ತಲೆ ಕೆಡಿಸ್ಕೋತಾರೆ? ನೋಡಪ್ಪ, ನೀನು ಅವ್ರಿಗೆ ತೊಂದರೆ ಕೊಡಲೇಬೇಕು ಅಂತ ಇದ್ದರೆ, ಅವ್ರನ್ನ ಬಡವ್ರನ್ನ ಮಾಡಲೇಬೇಕು ಅಂತ ಇದ್ದರೆ ನಾನು ಹೇಳ್ದ ಕೇಳು. ಅವರ ಮನೆಯಲ್ಲಿ ಯಾವುದಾದ್ರೂ ಒಂದು ತಾಮ್ರದ ಚೆಂಬು, ತಾಮ್ರದ ಪಾತ್ರೆ ಯಾವುದಾದ್ರು ಇದ್ದರೆ ಈಸ್ಕೊಂಡು ಬಾ ಅಂತ ಹೇಳ್ತಾರೆ ಹೇಳ್ತಾರೆ. ಹಾಗಾದ್ರೆ ನಾಳೆ ಬೆಳಿಗ್ಗೆ ಧರ್ಮಶಾಸ್ತ್ರಿಗಳು ರಾಜು ಮನೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು, ರಾಜು ಚೆನ್ನಾಗಿದ್ದೇನಪ್ಪ ಹಾಗೆ ಅಂತ ಯೋಗಕ್ಷೇಮ ವಿಚಾರಿಸ್ಕೋತಾರೆ. ಆಯಿತು ಪೂಜ್ಯ ಗುರುಗಳೇ, ಚೆನ್ನಾಗಿದ್ದೀವಿ ನಾವು ಅಂತ ಹೇಳ್ತಾರೆ. ಆಗ ನನಗೆ ಭಾಳ ಬಾಯಾರಿಕೆ ಆಗ್ತಾಯಿದೆಯಪ್ಪ, ಒಂದು ಸ್ವಲ್ಪ ಕುಡಿಲಿಕ್ಕೆ ನೀರು ಕೊಡು. ಅದು ನೀರು ಕೊಡ್ತಾ ಇದೆಯಾ ನೀನು, ತಾಮ್ರದ ಚೆಂಬುನೇ ಬೇಕು ಅಂತ ಕೇಳ್ತಾನೆ. ಯಾರು? ಪೂಜ್ಯ ಗುರುಗಳು. ಅದರಂತೆ ರಾಜು ತಾಮ್ರ ಚೆಂಬಲ್ಲಿ ನೀರು ತರಬೇಕಾದ್ರೆ ಕಿರಿ ಸೊಸೆ ಲಕ್ಷ್ಮೀಪ್ರಿಯೆ ಮತ್ತು ವಿಷ್ಣುಪ್ರಿಯೆ ಅವಳು ಮಾವ ನಿಲ್ಲಿ, ಅವಳಿಗೆ ಎಲ್ಲ ಥರದ ಒಂದು ಯೋಚನಾ ಶಕ್ತಿ ತುಂಬ ವಿಶಾಲವಾಗಿದೆ ಚಿಕ್ಕ ಸೊಸೆಗೆ. ನಿಲ್ಲಿ ಮಾವ ಅಂತ ಹೇಳಿ ನಿಲ್ಲಿಸ್ಬಿಟ್ಟು ಕೊಡಿ ಚೆಂಬ ಅಂದ್ಬಿಟ್ಟು ಹೇಳಿ ಈಸ್ಕೊಂಡು, ಇವರ ಮನೆಯಲ್ಲಿ ಹಸುಗಳು ಇರ್ತವೆ. ಹಸುಗೆ ಆ ಚೆಂಬಲ್ಲಿ ನೀರು ಕೊಟ್ಟು ಆ ನೀರನ್ನು ಒಂದು ಯಾವುದೋ ಮರದಕ್ಕೆ ಹಾಕ್ಬಿಟ್ಟು ಬೇರೆ ನೀರನ್ನು ತುಂಬ್ಕೊಂಡು ಬಂದು ಈಗ ತಗೊಂಡೋಗಿ ಕೊಡಿ ಮಾವ ಅಂತ ಹೇಳ್ತಾರೆ. ಆವಾಗ ರಾಜುನವರು ತಂದು ಇವರ ಪೂಜ್ಯ ಗುರುಗಳಾದ ಧರ್ಮಶಾಸ್ತ್ರಿಗಳಿಗೆ ನೀರು ತಂದು ಕೊಡ್ತಾರೆ. ಕುಡಿದುಬಿಟ್ಟು, ಈ ಚೆಂಬು ತುಂಬ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ, ಈ ಚೆಂಬನ್ನ ನನಗೆ ಕೊಡ್ತೀರಾ ಅಂತ ಕೇಳ್ತಾರೆ. ಆವಾಗ ರಾಜು, ಅಯ್ಯೋ ಈ ಚೆಂಬನ್ನ ಕೊಟ್ಬಿಟ್ರೆ ನನಗೇನಾಗುತ್ತೆ, ಇಟ್ಕೊಳ್ಳಿ ಪೂಜ್ಯ ಗುರುಗಳೇ, ಇದನ್ನು ಕೊಟ್ಟರೆ ನನಗೂ ಸಂತೋಷ ಆಗುತ್ತೆ ಗುರುಗಳೇ ಅಂದ್ಬಿಟ್ಟು ಹೇಳಿ ಚೆಂಬನ್ನ ಕೊಡ್ತಾರೆ. ಆಗ ಅದನ್ನು ತಕ್ಕೊಂಡು ಈ ಧರ್ಮಶಾಸ್ತ್ರಿಗಳಿದ್ರಲ್ಲ ದೊಡ್ಡ ಗುರುಗಳು, ಆ ಗುರುಗಳು ತನಕ ತಕ್ಕ ಬಂದು ಕೊಡ್ತಾರೆ. ಇದನ್ನು ತಗೊಂಡೋಗಿ ಮನೇಲಿಡಪ್ಪ, ನಿನ್ನ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗಿ ಒಳ್ಳೆಯದಾಗತ್ತೆ ನಿನಗೆ, ರಾಜು ಇನ್ನು ಹದಿನೈದು ಇಪ್ಪತ್ತು ದಿನ ನೋಡು, ನಿನ್ನ ಹತ್ರಕ್ಕೇ ಬರ್ತಾನೆ ಅಂತ ಗುರುಗಳು ಆದಂತಹ ಸದಾಶಿವಶಾಸ್ತ್ರಿಗಳು ಹೇಳ್ತಾರೆ. ಆಗ ಧರ್ಮಶಾಸ್ತ್ರಿಗಳು ಪಾತ್ರೆ ತಂದು ತಮ್ಮ ಮನೇಲಿ ಇಟ್ಕೋತಾರೆ. ಹದಿನೈದು ದಿನ ಆದರೂ ಬರಲ್ಲ, ಇಪ್ಪತ್ತು ದಿನ ಆದರೂ ಬರಲ್ಲ, ಒಂದು ತಿಂಗಳಾದರೂ ಬರಲ್ಲ. ಆಗ ಈ ಧರ್ಮಶಾಸ್ತ್ರಿಗಳು ಸದಾಶಿವ ಶಾಸ್ತ್ರಿಗಳ ತನಕ ಬಂದ್ಬಿಟ್ಟು, ಸ್ವಾಮಿ ಹದಿನೈದು ಇಪ್ಪತ್ತು ದಿನ ಇರಿ, ರಾಜು ಬರ್ತಾರೆ ಅಂತ ಹೇಳಿದ್ರಿ, ರಾಜು ಬರಲಿಲ್ಲ ಅಂತ ಕೇಳ್ತಾರೆ. ಆಗ ಸದಾಶಿವಶಾಸ್ತ್ರಿಗಳು ಅವರ ಒಂದು ದಿವ್ಯ ದೃಷ್ಟಿಯಿಂದ ನೋಡಿ ನೋಡಿ ಹದಿನೈದು ದಿನ ಇಪ್ಪತ್ತು ದಿನ ಆದರೂ ಬರಲಿಲ್ಲ ಅಂದರೆ ಯಾವುದೋ ಒಂದು ಶಕ್ತಿ ಅವ್ರ ಮನೇಲಿದೆ. ಆ ಶಕ್ತಿ ಬೇರೆಯವರು ಯಾರೂ ಅಲ್ಲ, ಅವಳ ಕಿರಿ ಸೊಸೆ ವಿಷ್ಣು ಭಕ್ತೆ ಮತ್ತು ಲಕ್ಷ್ಮೀಪ್ರಿಯೆ. ಹಾಗಲಾಗಿ ಅವಳು ಮುಂಚಿತವಾಗಿ ಏನೋ ಆ ಶಕ್ತಿನ ಇಟ್ಕೊಂಡಿದ್ದಾಳೆ, ಹಾಗಲಾಗಿ ಅದು ಫೇಲ್ ಆಗಿದೆಯಪ್ಪ ಅಂತ ದೊಡ್ಡ ಗುರುಗಳು ಸದಾಶಿವ ಗುರುಗಳು ಹೇಳ್ತಾರೆ. ಮತ್ತೆ ಇನ್ನೇನು ಮಾಡಬೇಕು ಗುರುಗಳೇ ಅಂತ ಹೇಳ್ತಾನೆ. ಆವಾಗ ನೋಡಪ್ಪ, ನೀನು ಅವ್ರ ಮನೆಗೆ ಹೋಗಿ ಯಾವುದಾದ್ರು ಒಂದು ರೂಪದಲ್ಲಿ ಒಂದು ಹಸು ಕೇಳ್ಕೊಂಡು ಒಡ್ಕೊಬಾ, ಅದಕ್ಕೆ ನಾನು ಮುಂದೆ ಏನು ಮಾಡಬೇಕೋ ಮಾಡ್ತೀನಿ ಅಂತ ಸದಾಶಿವಶಾಸ್ತ್ರಿಗಳು ಹೇಳ್ತಾರೆ. ಅದರಂತೆ ಧರ್ಮಗುರುಗಳು ಹೋಯ್ತಾರೆ. ಆವಾಗ ಹೋದರೆ ಹೋದ ತಕ್ಷಣ ರಾಜು ಅಂತಾನೆ, ಬನ್ನಿ ಮಹಾಸ್ವಾಮಿಗಳೇ ಏನು ಬಂದ್ರಿ ಅಂತ ಕೇಳ್ತಾನೆ. ಆಗ ಇವರು ಧರ್ಮಗುರುಗಳು, ಹಸು ನಮ್ಮ ಮನೆಯಲ್ಲಿ ಹಾಲು ಕೊಡ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ತೊಂದರೆ ಆಗಿದೆ, ಹಾಗಾಗಿ ತಮ್ಮ ಹತ್ರ ಇದ್ದರೆ ಯಾವ್ದಾದ್ರು ಒಂದು ಹಸು ಕೊಡಿ, ನಿಮಗೂ ಒಳ್ಳೆಯದಾಗುತ್ತೆ ನಮಗೂ ಒಳ್ಳೆಯದಾಗುತ್ತೆ ಅಂತ ಕೇಳ್ತಾರೆ. ಆವಾಗ ರಾಜು ಹಿಂದೆ ಮುಂದೆ ನೋಡಲ್ಲ, ಅಯ್ಯೋ ಅದಕ್ಕೇನಂತೆ ಅನುಕೂಲ ಆಗತ್ತೆ ಅಂದರೆ ಒಡ್ಕೊಂಡೋಗಿ ಒಂದು ಹಸುನ ಅಂತ ಹೇಳಿ ಕೊಡ ಕೊಡಬೇಕು ಇನ್ನೇನು. ಅಷ್ಟೊತ್ತಿಗೆ ಲಕ್ಷ್ಮಿ ಕರೆದ್ಬಿಟ್ಟು ಮಾವ ಬನ್ನಿ ಅಂತ ಹೇಳಿ ಕರೆದ್ಬಿಟ್ಟು, ಹಸು ಕೊಡ್ತಾಯಿದ್ದಾರಾ, ಕೊಡೋರಿ ಇರಿ ಅಂದ್ಬಿಟ್ಟು ಹೇಳಿ ಅವರ ಮನೆಯಲ್ಲಿರುವಂಥ ಅರಿಶಿನ ಕುಂಕುಮ ಗಂಧ ಇವನ್ನೆಲ್ಲ ಕಲಸಿ ಮಿಶ್ರಣ ಮಾಡಿ ಹಸುವಿನ ಕೊಂಬು ಮೈಗೆಲ್ಲ ಕೊಸಾವ್ರಿ ಈಗ ಕೊಟ್ಟು ಕಳಿಸಿ ಅಂತ ಆ ಇದನ್ನು ಪಾತ್ರೆ ಇದೆಯಲ್ಲ ಅರ್ಶಿನ ಕುಂಕುಮದ ಡಬ್ಬಗಳು, ಆ ಡಬ್ಬನ ತಗೊಂಡು ದೇವ್ರ ಮನೇಲಿಟ್ಟು ಇವಾಗ ಕುಡಿ ಹಸುನ ಅಂತ ಹೇಳ್ತಾರೆ. ಅದರಂತೆ ರಾಜು ಅವರ ಧರ್ಮಗುರುಗಳಾದಂಥವ್ರಿಗೆ ಕೊಡ್ತಾನೆ. ಹೊಡ್ಕೊಂಡು ಇವ ಬಂದು ಅವರ ಸದಾಶಿವ ಗುರುಗಳಿಗೆ, ನೋಡಿ ಸ್ವಾಮಿ ಹಸು ಕರ್ಕೊಂಬಂದು ಏನಾದ್ರು ಸಮಸ್ಯೆ ಆದ ರಾಜುಗೆ ಅಂತ ಕೇಳ್ತಾರೆ. ಆಯಿತು ಇವರಪ್ಪ ನೋಡೋಣ, ಒಂದು ಹದಿನೈದು ಇಪ್ಪತ್ತು ದಿನ ಇರು, ಅವ್ರ ಮನೇಲಿ ಹಸು ಬಂದಮೇಲೆ ಅವ್ರಿಗೆ ಒಂದು ಕಂಟಕ ಬಂತು ಅಂತಲೇ ಅಂತ ಹೇಳ್ತಾನೆ. ಹದಿನೈದು ದಿನ ಆಯಿತು, ಇಪ್ಪತ್ತು ದಿನ ಆಯಿತು, ಒಂದು ತಿಂಗಳಾಯಿತು, ರಾಜನೂ ಧರ್ಮಶಾಸ್ತ್ರಿಗಳ ತನಕ ಬರ್ನೇ ಇಲ್ಲ. ಆವಾಗ ಪುನಃ ಹೋಗಿ ಸದಾಶಿವ ಗುರುಗಳ ತನಕ, ಸ್ವಾಮಿ ರಾಜು ಬರ್ತಾನೆ ಅಂತ ಹೇಳಿದ್ರಿ, ಬರ್ನಿಲ್ಲ, ನಾವು ಇನ್ನೇ ಇನ್ನೆಲ್ಲಿ ಗಂಟ ನಾವು ಈ ಕಷ್ಟದಲ್ಲಿ ಒದ್ದಾಡಮ್ಮ, ನಮ್ಮ ದಂಡಿಗೆ ಹಿರೀಕರು ದನ ಉಳ್ಳವರು ನಮ್ಮ ಹತ್ರಕ್ಕೆ ಬಂದರೆ ನಮ್ಮ ಹೊಟ್ಟೆ ತುಂಬೋದು, ಇಲ್ಲಾಂದರೆ ಹೊಟ್ಟೆ ತುಂಬೋದಿಲ್ಲ, ಹಿಂಗಾಗಿದೆಯಲ್ಲ ನೋಡಿ ಅಂತ ಪುನಃ ಕೇಳ್ತಾರೆ. ಆವಾಗ ಈ ಗುರುಗಳಿದ್ರಲ್ಲ, ಈ ಗುರುಗಳು ಅವರು ಒಂದು ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ಆಗ ನೋಡಿ, ಅವಳ ಚಿಕ್ಕ ಸೊಸೆ ಲಕ್ಷ್ಮೀನವಳು ಲಕ್ಷ್ಮೀವತ್ತೆ ಭಕ್ತೆ ಮತ್ತು ವಿಷ್ಣು ಪ್ರಿಯೆ, ಅವಳು ಲಕ್ಷ್ಮೀ ಸ್ವರೂಪಿಣಿಯೂ ಹೌದು. ಹಾಗಾಗಿ ಅವಳು ತುಂಬ ದೈವಭಕ್ತೆ. ಅದನ್ನು ಅವಳು ಅಲ್ಲೇ ತಡೆದು ಬಿಟ್ಟಿದ್ದಾಳೆ ಆಗಲೇ. ನೀವು ಒಂದು ಕೆಲಸ ಮಾಡಿ, ದೇವ್ರ ಮನೆಯಲ್ಲಿರುವಂಥ ಅರಿಶಿನ ಕುಂಕುಮ ಡಬ್ಬ ಇದೆಯಲ್ಲ, ಆ ಡಬ್ಬನ ಹೇಗಾದರೂ ಮಾಡಿ ಕಲೆಕ್ಟ್ ಮಾಡ್ಕೊಬನ್ನಿ ಅಂತ ಹೇಳ್ತಾರೆ. ಆವಾಗ ಇವರ ಒಂದು ಗುರುಗಳು ಬಂದು ರಾಜು ಮನೆಗೆ ಬರೋ ಬರ್ತಾರೆ. ಬಂದ್ಬಿಟ್ಟು ಇದೇನು ಬಂದ್ರಿ ಅಂತ ಅವರು ಮಾಮೂಲಿ ಕೇಳೋದು ಉಂಟು ಉಂಟು. ಆವಾಗ ನಿಮ್ಮ ಮನೆಯಲ್ಲಿರುವಂತಹ ಒಂದು ಅರಿಶಿನ ಕುಂಕುಮದ ಡಬ್ಬ ಇದೆಯಲ್ಲ, ಆ ಬಟ್ಲನ್ನ ಕೊಟ್ಟರೆ ನಮಗೆ ಉಪಯೋಗ ಆಗುತ್ತೆ ಅಂತ ಕೇಳ್ತಾರೆ. ಯಾರು? ಪೂಜ್ಯ ಗುರುಗಳು. ಆವಾಗ ಅದಕ್ಕೇನಂತೆ, ಕೊಟ್ಟರಾಯ್ತು ಬಿಡಿ, ಕೊಡ್ತೀವಿ ಬಿಡಿ ಅಂದ್ಬಿಟ್ಟು ಹೇಳಿ ಇರ್ತಾರೆ. ಅದನ್ನು ಲಕ್ಷ್ಮೀ ಭಕ್ತೆ ಮತ್ತು ವಿಷ್ಣು ಪ್ರಿಯೆ ವಿಷ್ಣು ಭಕ್ತೆ ದೇವ್ರ ಮನೆಯಲ್ಲಿ ಹೋಗಿ ಆಗಲೇ ಅವಳಿಗೆ ಗೊತ್ತಾಗುತ್ತೆ, ಮನಸ್ಸಿಗೆ ಅವಳಿಗೆ ಏನು ನಡೀತಾ ಇದೆ ಮುಂದಕ್ಕೆ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅವಳು ಅರಿಶಿನ ಕುಂಕುಮದ ಇತ್ತಲ್ಲ ಚಂದ್ರ ಗಂಧ ಚಂದ್ರ ಎಲ್ಲ ಅದನ್ನೆಲ್ಲ ಖಾಲಿ ಮಾಡಿ ಬೇರೆ ಡಬ್ಬಕ್ಕೆ ಹಾಕೊಂಡು ಇದಕ್ಕೆ ಬೇರೆ ಅರಿಶಿಣ ಕುಂಕುಮ ಗಂಧನ ಮಿಕ್ಸ್ ಮಾಡಿ ಅಲ್ಲಿ ಇಟ್ಟಿರ್ತಾಳೆ. ಆವಾಗ ಆ ಅರಿಶಿನ ಕುಂಕುಮ ತಂದು ಕೊಡ್ತಾರೆ. ಯಾವುದೋ ಡಬ್ಬ ಇದೆಯಲ್ಲ, ಬೇರೆ ಡಬ್ಬ ಮಾಡಿರೋದು, ಅದನ್ನು ತಂದು ಕೊಡ್ತಾರೆ. ಇವರು ಗುರುಗಳು ಎತ್ಕೊಂಡು ಬಂದು ಅವರ ಒಂದು ಸದಾಶಿವ ಗುರುಗಳು ತನಕ ತಗೊಂಡೋಗ್ತಾರೆ. ಆವಾಗಲೂ ಫೇಲ್ ಆಗುತ್ತೆ. ಯಾಕಂದರೆ ಅವಳು ಒರ್ಜಿನಲ್ಲು ಗಂಧ ಕುಂಕುಮ ಇಟ್ಟಿರೋದೇ ಬೇರೆ, ಅದನ್ನು ಚೇಂಜ್ ಮಾಡಿ ಬೇರೆ ಅರಿಶಿನ ಕುಂಕುಮ ಗಂಧನ ಬೆರೆಸಿ ಕಲಸಿ ಇಟ್ಟಿರ್ತಾಳೆ. ಅದು ಫೇಲ್ ಆಗುತ್ತೆ. ಅದು ಪೂಜ್ಯ ಗುರುಗಳಾದಂಥ ಒಂದು ಇವ್ರಿಗೆ ಸದಾಶಿವ ಶಾಸ್ತ್ರಿ ಅವ್ರಿಗೆ ಗೊತ್ತಾಗುತ್ತೆ. ನೋಡಪ್ಪ, ಏನು ಮಾಡೋಕ್ಕಾಗಲ್ಲ, ಅವಳು ತುಂಬ ದೈವಭಕ್ತೆ, ಹಾಗಾಗಿ ಇವೆಲ್ಲ ಫೇಲ್ ಆಗ್ತಾಯಿದೆ. ಒಂದು ಕೆಲಸ ಮಾಡು, ಇದು ನಿನ್ನ ಹತ್ರ ನಡೆದೇ ನಡೀತದೆ. ಆ ಲಕ್ಷ್ಮಿ ಅನ್ನೋ ಸೊಸೆನ ಮನೆಯಿಂದ ದೂರ ಮಾಡಿದ್ರೆ ಅವರೆಲ್ಲ ನಿರ್ಗತಿಕರಾಗೋದ್ರಲ್ಲಿ. ಆವಾಗ ಈ ಗುರುಗಳು ರಾಜು ಮನೆಗೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ರಾಜುಗೆ ಬೇಜಾರಾಗುವಂಥ ರೀತಿ ಮಾತಾಡ್ತಾರೆ. ನೋಡಿ, ನಿಮ್ಮ ಮನೆ ಒಡಕಾಗುತ್ತೆ ಈಗ, ತುಂಬಿದ ಸಂಸಾರ ಹೋಳಾಗುತ್ತೆ. ಹಾಗಾಗಿ ಇದು ನಿನ್ನ ಕಿರಿಯ ಸೊಸೆ ಲಕ್ಷ್ಮಿಯಿಂದ ಆಗ್ತಾ ಇರೋದು. ತಾವು ಬಾಳಿ ಬದುಕಿದ ಮನೆ, ಹಾಗಾಗಿ ನೀವು ಮನೇನ ಒಡಕು ಮಾಡ್ಕೋಬೇಡಿ. ಅವಳ ಮನೆಯಿಂದ ಹೊರಕ್ಕೆ ಹಾಕಿದ್ರೆ ನಿಮ್ಮ ಸಂಸಾರ ಮೊದಲಿಂದ ಹೆಂಗಿತ್ತೋ ಹಾಗೆ ಇರ್ತದೆ ಅಂಥೇಳಿ ಈ ಗುರುಗಳು ರಾಜಗೆ ಹೇಳ್ತಾರೆ. ಅದರಂತೆ ರಾಜು ಕೇಳಲ್ಲ. ನನ್ನ ಮನೆ ಮಗಳಾಗಿದ್ದಾಳೆ, ನನ್ನ ಮ ಸೊಸೆನ ಹೇಗೆ ದೂರಕ್ಕೆ ಹಾಕೋದು ಅಂತೇಳಿ ಅವನು ತಲೆ ಕೆಡಿಸ್ಕೊಳ್ಳಲ್ಲ. ಆವಾಗ ಪುನಃ ಈ ಗುರುಗಳು ಹೇಳ್ತಾರೆ, ನೋಡಿ ನಿಮ್ಮ ಮನೆ ತುಂಬ ಸೊಗಸಾಗಿದೆ, ಯಾವುದೇ ಕಾರಣಕ್ಕೂ ಹಾಳಾಗೋಗೋಕ್ಕೆ ನನಗಿಷ್ಟ ಇಲ್ಲ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಹೇಳೋದು ಮಾತ್ರ ಕೇಳಿ ಅಂತ ರಾಜುಗ ಹೇಳ್ತಾರೆ. ರಾಜು ಆಗ ತನ್ನ ಸೊಸೆನ ಕರೆದು, ಅಮ್ಮ ತುಂಬಿದ ಮನೆ ನಮ್ಮದು, ಹಾಗಾಗಿ ನೀನು ಮನೇಲಿದ್ದರೆ ನಮ್ಮ ಮನೆ ಒಡಕಾಗುತ್ತಂತೆ ಪೂಜ್ಯ ಗುರುಗಳು ಹೇಳಿದ್ರು, ಹಾಗಾಗಿ ನೀನು ಮನೆ ಬಿಟ್ಟು ಹೋಗೋಕ್ಕಾಗುತ್ತಾ ತಾಯಿ ಅಂತ ಚಿಕ್ಕ ಸೊಸೆನ ಕೇಳ್ತಾರೆ. ಆವಾಗ ಆಯ್ತಪ್ಪ, ನೀವು ಹೇಳಿದ್ಮೇಲೆ ನಾವು ಹೋಗ್ತೀವಿ ಅಂದ್ಬಿಟ್ಟು ಹೇಳಿ ಸಮಾಧಾನವಾಗಿ ಉತ್ತರ ಹೇಳ್ತಾರೆ. ಮತ್ತು ಲಕ್ಷ್ಮಿ ಗಂಡ, ನನ್ನ ಹೆಂಡ್ತಿ ಇಲ್ಲದ ಮೇಲೆ ನಾನು ಈ ಮನೆಯಲ್ಲಿರಲ್ಲ, ನಾನು ಹೋಗ್ತೀನಿ ಮನೆ ಬಿಟ್ಟು ಅಂದ್ಬಿಟ್ಟು ಹೇಳಿ ಇಬ್ಬರು ಕ್ರಮ ತಗೋತಾರೆ. ಇಬ್ಬರು ಅದರಂತೆ ಮನೆ ಬಿಟ್ಟು ಆಚೆಗೆ ಹೋಗ್ತಾರೆ. ಆಚೆಗೆ ಹೋದ್ಮೇಲೆ ಇಲ್ಲಿ ದೊಡ್ಡ ಮಗ ಮತ್ತು ಸೊಸೆ ಇರ್ತಾರೆ. ಚಿಕ್ಕ ಮಗ ಅದೇ ಪಟ್ಟಣದಲ್ಲಿ ಒಂದು ಸಣ್ಣ ಒಂದು ಮನೆ ಮಾಡ್ಕೊಂಡು, ಒಂದು ಸಣ್ಣ ಬಂಡವಾಳ ಉಪಯೋಗಿಸ್ಕೊಂಡು ಸಣ್ಣ ವ್ಯಾಪಾರ ಮಾಡ್ಕೊಂಡು ಅವನು ಅಭಿವೃದ್ಧಿ ಕಾಣ್ತಾ ಇದ್ದಾನೆ. ತುಂಬ ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು, ನಾಲ್ಕು ಎರಡು ತುಂಬ ಅಭಿವೃದ್ಧಿ ಆಯಿತು. ಸ್ವಂತ ಮನೆಯನ್ನು ತಗೊಂಡಾಯಿತು, ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದಾರೆ ಚಿಕ್ಕ ಮಗ ಸೊಸೆ. ಇಲ್ಲಿ ರಾಜು ದೊಡ್ಡ ಮಗ ಕೆಟ್ಟ ಚಟಗಳಿಗೆ ಬಲಿಯಾಗಿ ದುಡ್ಡುಗಳನ್ನೆಲ್ಲ ಕಳ್ಕೊಂಡು ತುಂಬ ಬೀದಿ ಬಿಕಾರಿ ಆಗಿದೆ, ಸಂಸಾರ ಬೀದಿ ಬಿದ್ದಿರ್ತದೆ. ಆವಾಗ ಜನವೆಲ್ಲ ನೋಡಿ ರಾಜು ಕತೆ ಹಿಂಗೆ ಆಗೋಯ್ತು ಅಂದ್ಬಿಟ್ಟು ಹೇಳಿ ಎಲ್ಲ ಕೇಕೆ ಹಾಕಿ ನಗಕ್ಕೆ ಶುರು ಮಾಡ್ತಾರೆ. ಆವಾಗ ರಾಜು ಕೈನಲ್ಲಿ ಇವರ ನಿಂದನೆ ಮಾತುಗಳನ್ನ ಕೇಳೋಕ್ಕಾಗ್ದೇನೆ ನಾನೇ ಸತ್ತೋಗ್ಬಿಡೋದು ಒಳ್ಳೆಯದು, ಈ ಮಾತುಗಳನ್ನ ನಾನು ಕೇಳೋಕ್ಕೆ ಸಿದ್ಧವಿಲ್ಲ, ನಮ್ಮ ಮನೆ ಬಾಳಿ ಬದುಕಿದ ಮನೆ, ತುಂಬಿದ ಮನೆ ಇತ್ತು, ಈಗ ನರಕದ ಮನೆಯಾಗಿದೆ, ನಾನು ಇಷ್ಟು ಬಂದಮೇಲೆ ಇರಬಾರ್ದು ಅಂಥೇಳಿ ಮನೆ ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾನೆ.
ಆವಾಗ ಮಹಾನ್ ಸಾಧು ಸಂತರು ರಾಜು ಎದುರುಗಡೆ ಸಿಕ್ಬಿಡ್ತಾರೆ. ಎಲ್ಲಿಗೆ ಹೋಗ್ತಾಯಿದ್ದೀರಿ ಅಂತ ಕೇಳ್ತಾರೆ. ಆವಾಗ ನಮ್ಮ ಮನೆ ಹಿಂಗಾಗಿದೆ, ಹಾಗಾಗಿ ನಾನು ಇರೋಕ್ಕಾಗೋಲ್ಲ, ನಾನು ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾರೆ. ಆ ಸಾಧು ಸಂತರು, ಮಹಾನ್ ಸಾಧು ಸಂತರು ಅವರು ಒಂದು ದಿವ್ಯಜ್ಞಾನದಲ್ಲಿ ನೋಡಿಬಿಟ್ಟು, ನಿಮ್ಮ ಮನೆ ಮನೆ ಮಗಳು ಲಕ್ಷ್ಮೀನವಳು ಮನೆ ಬಿಟ್ಟು ಹೋದ್ಮೇಲೆ ನಿಮಗೆ ಈ ಥರದ ಅನುಭವಗಳಾಗ್ತಾಯಿದೆ, ಹಾಗಾಗಿ ನಿಮಗೆ ಕಾಡಿಸ್ತಾ ಇದೆ. ನಿಮ್ಮ ಮನೆ ಮಗಳು ಲಕ್ಷ್ಮೀನವಳು ದೈವಭಕ್ತೆ, ನಿಮಗೆ ಅದು ಗೊತ್ತಿಲ್ಲ, ವೇದ ಪುರಾಣಗಳೆಲ್ಲ ಓದಿ ತಿಳ್ಕೊಂಡಂಥ ಹುಡುಗಿ, ವಿಷ್ಣು ಭಕ್ತೆ, ಹಾಗಾಗಿ ನಿಮ್ಮ ಮನೆ ಮಗಳು ಕಾಲು ಬಿಟ್ಟು ಹೋದ್ಮೇಲೆ ಈ ಥರ ಸಮಸ್ಯೆ ಎಲ್ಲಿದ್ರು ನೋಡಿ ಕರ್ಕೊಂಡು ಬನ್ನಿ ಅಂತ ಆ ಸಾಧು ಸಂತರು ಹೇಳ್ತಾರೆ. ಆವಾಗ ಇವನು ರಾಜನನು ಚಿಕ್ಕ ಮಗ ಸೊಸೆನ ಕರ್ಕೊಂಡು ಕರೆಯೋಕೆ ಹೋಗ್ತಾರೆ. ಆವಾಗ ಸೊಸೆ ಹೇಳ್ತಾರೆ, ಅಪ್ಪ ಅದು ನನ್ನ ಮನೆಯೇ, ಇದು ನನ್ನ ಮನೆಯೇ, ಎರಡೂ ನನ್ನ ಮನೆಯೇ, ನಾನು ಎರಡು ಕಡೆಯೂ ಇರ್ತೀನಿ, ಈಗ ನಡ್ರಿ ನಿಮ್ಮ ಮನೆಗೆ ಹೋಗಮ್ಮ ಅಂದ್ಬಿಟ್ಟು ಹೇಳಿ ಗಂಡನ ಕರ್ಕೊಂಡು ಮನೆಗೆ ಬರ್ತಾಳೆ. ಆವಾಗ ಮನೆ ಎಂದಿನಂತೆ ಅಭಿವೃದ್ಧಿಗಳಾಗ್ತಾ ಇದ್ದಾವೆ. ಮಾಮೂಲಿ ಹಿಂದೆ ಹೆಂಗಿತ್ತೋ ಅದೇ ಥರಕ್ಕೆ ಎಲ್ಲ ಅನ್ಯೋನ್ಯವಾಗಿದ್ದಾರೆ, ಅಂದ ಚೆಂದಕ್ಕಿದ್ದಾರೆ, ಮನೆ ಪಡ ಮನೆ ತುಂಬ ಚೆನ್ನಾಗಿದೆ, ಮನೆಯಲ್ಲಿ ಇರಬೇಕು ಅನ್ನೋಗಾಯ್ತಾ ಇದೆ, ನಂದ ಗೋಕುಲ ಥರ ಇದೆ. ಆವಾಗ ರಾಜುಗನ್ಸುತ್ತೆ, ನನ್ನ ಸೊಸೆ ಅಲ್ಲ ಇವಳು, ನನ್ನ ಮಗಳು, ನಾನು ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಅಂತ ರಿಕ್ವೆಸ್ಟ್ ಕೇಳ್ಕೊತಾನೆ ಸೊಸೆಗೆ. ಆಯಿತು ಬಿಡಪ್ಪ ಅಂದ್ಬಿಟ್ಟು ಹೇಳಿ ಅವಳು ಸಮಾಧಾನ ಮಾಡ್ತಾಳೆ ಚಿಕ್ಕ ಸೊಸೆ. ಹಾಗಾಗಿ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಹೇಳಿಕೆ ಮಾತುಗಳನ್ನ ಯಾರಾದರೂ ಕೇಳಿದ್ರೆ, ಅಪರಿಚಿತ ಮಾ ಅಪರಿಚಿತ ವ್ಯಕ್ತಿಗಳು ಹೇಳಿದ್ರೆ ಯಾರು ಯಾವ ಮಾತನ್ನು ಕೇಳಬಾರ್ದು. ಮತ್ತು ನಮಗೆ ಶತ್ರು ಅಂತ ಗೊತ್ತಿರುವಂಥ ಜನಗಳ ಮಾತಂತೂ ಕೇಳಲೇಬಾರ್ದು. ಮತ್ತು ಇವರು ಕೆಲವು ಲಿಂಗಸರುಗಳಿರ್ತಾರೆ, ಹೊಟ್ಟೆ ಕಿಚ್ಚಿನವರು, ಅನೈತಿಕತೆ ಅಂತ ಇರುವಂಥವ್ರು, ಇವ್ರ ಮಾತುಗಳನ್ನ ಮನೆ ಹತ್ರ ಇರಲಿ, ಅವ್ರ ಬೀದಿಗಳಿಗೇ ಹೋಗಬಾರ್ದು. ಈ ಮೂರು ಪಾಯಿಂಟ್ಗಳಿಂದ ಸ್ನೇಹಿತರೆ ಮನೆ ಮುರಿದು ಹಾಳಾಗತ್ತೆ. ಕೇಳೋಕೆ ಯಾರ ಮಾತನ್ನು ಹೋಗ್ಬಾರ್ದು. ಹಾಗಂತ ಹೇಳಿ ಶಿವ ಗೋಮಾತೆಗೆ ಕತೆ ಹೇಳಿ ಮುಗಿಸ್ತಾನೆ. ಇದರಲ್ಲಿ ಯಾರು ತಪ್ಪಿದೆ ಹೇಳಿ ಗೋಮಾತೆ?
ಜನಗಳು ಹೇಳಿಕೆ ಮಾತು ಕೇಳ್ಕೊಂಡು ಎಪ್ಪತ್ತೆಂಬತ್ತು ಪರ್ಸೆಂಟ್ ಹಾಳಾಗ್ತಾ ಇದ್ದಾರೆ. ಅವ್ರ ತಪ್ಪಲ್ಲ ಅದು. ಜನಗಳ ಮಾತನ್ನ ಯಾವುದೇ ಕಾರಣಕ್ಕೂ ಕೇಳಬಾರ್ದು. ಇದು ಸತ್ಯ ಘಟನೆ, ಆಂಧ್ರ ಪ್ರದೇಶದಲ್ಲಿ ನಡೆದಿರುವಂಥ ಘಟನೆ. ನಾನು ಒಂದು ಉದಾಹರಣೆ ಕೊಡಬಲ್ಲ ಗೋಮಾತೆ. ಈಗಾಗಲಾಗೆ ಬಡವ ಬಡವನಾಗಿರ್ತಾನೆ, ಶ್ರೀಮಂತ ಶ್ರೀಮಂತನಾಗಿರ್ತಾನೆ. ಉದ್ದೇಶ ಏನು ಅಂದರೆ, ಹೇಳಿಕೆ ಮಾತನ್ನು ಯಾವಾಗ ಕೇಳ್ತಾನೋ ಆಗ ಆ ಮನೆ ನರಕ ಆಗುತ್ತೆ, ಇದರಲ್ಲಿ ಎರಡು ಮಾತಿಲ್ವೇ ಇಲ್ಲ ಅಂತ ಹೇಳಿ ಈ ಕಥೆನ ಮುಗಿಸ್ತಾರೆ. ಶಿವ ಪಾರ್ವತಿರಿಬ್ಬರೂ ಮಾಮೂಲಿ ಕೈಲಾಸ ಪರ್ವತಕ್ಕೆ ಹೋಗಿ ನೆಮ್ಮದಿಯಾಗಿರ್ತಾರೆ. ಗೋಮಾತೆಗಳೆಲ್ಲ ಅವ್ರ ಮನೆಗೆ ಬಂದು ಸೇರ್ಕೋತವೆ. ನಾವು ನಮ್ಮ ಮನೇಲಿದ್ದೀವಿ, ನಿಮಗೆ ಕತೆ ಹೇಳ್ತಾ ಇದ್ದೀವಿ. ಇಷ್ಟೇ ಸ್ನೇಹಿತರೆ, ತಾವು ದಯಮಾಡಿ ನಮಗೆ ಒಂದು ಲೈಕು ಕಮೆಂಟು ಕೊಟ್ಟು ಈ ಕಥೆನ ಕೇಳೋದಕ್ಕೆ ನನಗೆ ಸಾರ್ಥಕ ಅಂತ ನನಗೆ ಅನ್ನಿಸ್ಬೇಕು. ಒಂದು ಸಬ್ಸ್ಕ್ರೈಬ್ ತಗೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಅಲ್ಲಿವರೆಗೆ ನಮಸ್ಕಾರಗಳು.